ಅಂಬೇಡ್ಕರ್ ಪ್ರತಿಮೆ ಅನಾವರಣ ವಿಳಂಬ ಆಗಿದೆ ಅಂತ ಇವತ್ತು ಪ್ರತಿಭಟನೆ ಮೂಲಕ ಅವರಿಗೆ ಎಚ್ಚರಿಸಿದ್ದೀರಾ?
ಇವತ್ತು ಯಲಹಂಕ ತಹಶೀಲ್ದಾರ್ ಕಚೇರಿ ಮುಂದೆ ದಲಿತ ಸಂಘರ್ಷ ಸಮಿತಿ ಕೆಂಪುಸೇನೆ ವತಿಯಿಂದ ಮೌನ ಪ್ರತಿಭಟನೆಯನ್ನು ನಡೆಸಿ ಈಗಾಗಲೇ ಏನು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಪ್ರತಿಮೆ ಕಾಮಗಾರಿ ಇವತ್ತು ಮುಗಿದಿದೆ. ಪ್ರತಿಮೆ ಕಾಮಗಾರಿ ಅದು ಕಾಮಗಾರಿ ಮುಗಿದು ಸುಮಾರು 1-1.5 ವರ್ಷ ಆಯಿತು. ಇದುವರೆಗೂ ಕೂಡ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಅನಾವರಣ ಆಗಲಿಲ್ಲ. ಹಂಗಾಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇವತ್ತು ರಾಜಕೀಯದ ಪಕ್ಷದ ಜನಪ್ರತಿನಿಧಿಗಳು ಇವತ್ತು ಅವಮಾನ ಮಾಡ್ತಕ್ಕಂಥದ್ದು ಕೂಡ ನಮ್ಮ ಕಣ್ಣು ಮುಂದೆ ಕಾಣ್ತಾ ಇದೆ. ನಮ್ಮ ಒತ್ತಾಯ ಏನಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಕೂಡಲೇ ಅನಾವರಣಗೊಳ್ಳಬೇಕು, ಲೋಕಾರ್ಪಣೆ ಆಗಬೇಕು ಅಂತ ಅನ್ನೋ ಒಂದು ಉದ್ದೇಶ. ಹಂಗಾಗಿ ಇವತ್ತು ಮಾನ್ಯ ತಹಶೀಲ್ದಾರ್ ಅವರಿಗೆ ಇವತ್ತು ಮನವಿ ಕೊಟ್ಟಿದ್ದೇವೆ. ಏಪ್ರಿಲ್ ತಿಂಗಳಲ್ಲೇನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಅನಾವರಣ ಆಗಲೇಬೇಕು. ಒಂದು ವೇಳೆ ಆಗಲಿಲ್ಲ ಅಂತಂದರೆ ಏನು ಜನಪ್ರತಿನಿಧಿಗಳೇ ಅವರ ವಿರುದ್ಧವಾಗಿ ಹೋರಾಟ ಮಾಡ್ತಕ್ಕಂಥ ಕೆಲಸಕ್ಕೆ ನಾವು ಕೈ ಹಾಕ್ತೇವೆ. ಯಾಕೆಂತಂದರೆ ಇವತ್ತು ರಾಜಕೀಯದ ಹಿತದೃಷ್ಟಿಯಿಂದ, ರಾಜಕೀಯದ ಪ್ರತಿಷ್ಠೆಗಳಿಂದ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಅನಾವರಣಗೊಳ್ಳದೆ ಇವತ್ತು ಅದು ಅಲ್ಲೇ ಕೂಡ ಅಷ್ಟಕ್ಕೆ ಸ್ಥಗಿತವಾಗಿದೆ. ಹಂಗಾಗಿ ಯಾವುದೇ ಪಕ್ಷದ ರಾಜಕಾರಣಿಗಳಾಗಿರ್ಬೋದು, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಈ ಅನಾವರಣ ಮಾಡೋದಕ್ಕೆ ಎಲ್ಲರೂ ಕೂಡ ಮುಂದಾಗಬೇಕು. ನಿಮ್ಮ ನಿಮ್ಮ ರಾಜಕೀಯ ದ್ವೇಷಗಳನ್ನು ಬಿಟ್ಬಿಡಿ ದಯವಿಟ್ಟು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರದಲ್ಲಿ ನೀವೆಲ್ಲರೂ ಕೂಡ ಸಂವಿಧಾನದ ಏನು ಕರ್ತು ಇದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಇವತ್ತು ಏಕಾಏಕಿ ಸುಮ್ಮನೆ ಕಾಮಗಾರಿನ ಸ್ಥಾಪನೆ ಮಾಡಿ ಕಾಮಗಾರಿನ ಬಿಡ್ತಕ್ಕಂಥದ್ದು ಇದು ಅವಮಾನ. ಹಂಗಾಗಿ ಏನು ಮುಂದಿನ ತಿಂಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಏನಿದೆ ಆ ತಿಂಗಳಲ್ಲೇನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನಾವರಣಗೊಳ್ಬೇಕಂತಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡೋದ್ರ ಮೂಲಕ ಇವತ್ತು ನಾವು ಸ್ಥಳೀಯ ನಮ್ಮ ತಹಶೀಲ್ದಾರ್ಗೆ ಮತ್ತು BBMP ಅವರಿಗೆ ಮತ್ತು ಸಮಾಜ ಕಲ್ಯಾಣ ಅಧಿಕಾರಿಗಳಿಗೂ ಕೂಡ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಇದಲ್ಲದೆ ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೂ ಕೂಡ ನಾವು ಮನವಿಯನ್ನು ಇವತ್ತು ಕೊಡ್ತಾ ಇದ್ದೇವೆ. ಹಂಗಾಗಿ ಇಲ್ಲಿ ಅವರು ಬರಬೇಕು ಇವ್ರು ಬರಬೇಕು ಅಂತಕ್ಕಂಥ ಪ್ರತಿಷ್ಠೆ ಬೇಕಾಗಿಲ್ಲ. ನಮಗೇನು ಮುಖ್ಯವಾಗಿ ಬೇಕಾಗಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಅನಾವರಣಗೊಳ್ಳಬೇಕು, ಲೋಕಾರ್ಪಣೆ ಆಗಬೇಕಂತಕ್ಕಂಥದ್ದೇ ನಮ್ಮ ಮೂಲ ಒತ್ತಾಯ. ಮಾವಳಿಪುರ ಶ್ರೀನಿವಾಸ್, ದಲಿತ ಸಂಘರ್ಷ ಸಮಿತಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ.